ಜೀವನ ಸಂಗಾತಿ ಅಧ್ಯಾಯ ಹದಿನಾರು. ತಿಂಡಿ ಮುಗಿಸಿ ಅಲೋಕ್ ಹೋದ ನಂತರ ಸುಮಾ ಅವರು ಮೊಬೈಲ್ ಕೈಗೆತ್ಕೊಂಡು, ಅಣ್ಣ, ನಿನ್ನ ಮಗಳಿಗೆ ನಮ್ಮ ಎ ಆರ್ ಕಂಪ್ನಿಗೆ ಹೋಗಿ ಇಂಟರ್ವ್ಯೂ ಅಟೆಂಡ್ ಮಾಡೋದಕ್ಕೆ ಹೇಳು. ಶಿಫಾರಸ್ಸಿಗೆಲ್ಲ ನನ್ನ ಮಗ ಬಗ್ಗೋನಲ್ಲ. ಹಾಗೆ ನಿನ್ನ ಮಗಳಿಗೂ ಸಾಮರ್ಥ್ಯ ಇದೆ ಅಲ್ವಾ? ಹಾಗಾಗಿ ಅವಳನ್ನು ನಮ್ಮ ಹೆಸರಿಲ್ಲದೆ ಕೆಲಸ ಗಿಟ್ಟಿಸಿಕೊಳ್ಳುವಂತೆ ನೀನೇ ಅವಳಿಗೆ ಪ್ರೋತ್ಸಾಹ ನೀಡಿ ಕಳಿಸು. ಸರಿನಮ್ಮ, ನಿನ್ನಂತೆ ಆಗಲಿ ಅಂತ ಆ ಕಡೆ ಕಾಲ್ನಲ್ಲಿದ್ದ ಸುಮಾ ಅವರ ಅಣ್ಣ ಕೂಡ ಹೇಳಿದ್ರು. ಮುಂದೆ ಆಫೀಸಿಗೆ ಬಂದ ಆರುಷಿ ಆ ದಿನದ ಅಲೋಕ್ನ ಸ್ಕೆಡ್ಯೂಲ್ಗಳನ್ನು ಒಪ್ಪಿಸೋಕೆ ಕಾಫಿ ರೆಡಿ ಮಾಡಿಕೊಂಡು ಅವನ ಕ್ಯಾಬಿನ್ಗೆ ಹೋದ್ಲು. ಅದಾಗಲೇ ಅಲೋಕ್ ಅವನ ಕ್ಯಾಬಿನ್ನಿಗೆ ಬಂದು ಕೂತ್ಕೊಂಡಿದ್ದ. ಇವತ್ತು ಆರುಷಿ ಬರೋದಿಲ್ಲ ಅನ್ಸತ್ತೆ, ನಿನ್ನೆ ಘಟನೆಯನ್ನು ನೆನ್ಪು ಮಾಡಿಕೊಂಡು ಪ್ಯೂನ್ಗೆ ಹೇಳಿ ಕಾಫಿ ತರಿಸ್ಕೋಬೇಕು ಅಂತ ಫೋನ್ ಕೈಗೆತ್ಕೊಂಡ. ಅಷ್ಟರಲ್ಲಿ ಅವನ ಕ್ಯಾಬಿನ್ ಡೋರ್ ನಾಕ್ ಆಯಿತು. ಎಸ್, ಕಮಿನ್ ಅಂತ ಹೇಳ್ದೋನು ಫೋನ್ ಇನ್ನ ಕೈಯಲ್ಲೇ ಇತ್ತು. ಸರ್, ಗುಡ್ ಮಾರ್ನಿಂಗ್ ಅಂತ ಪರಿಚಿತ ಸುಮಧುರ ಧ್ವನಿ ಬಂದ ಕಡೆ ನೋಡಿ ರಿಸೀವರ್ ಜಾರಿಸ್ದ ಅಲೋಕ್. ನಗುತ್ತಾ ನಿಂತಿದ್ಲು ಆರುಷಿ. ಸರ್, your coffee ಅಂತ ಅವನ ಮುಂದೆ ನಗುತ್ತಾ ಕಾಫಿ ಹಿಡಿದ್ಲು ಆರುಷಿ. ಅವಳನ್ನೇ ಕಣ್ಣು ಮಿಟುಕಿಸದೆ ನೋಡ್ತಾ ಉಳಿದಿದ್ದ ಅಲೋಕ್. ನಿನ್ನೆ ಘಟನೆಗೆ ಇವತ್ತು ಈ ಹುಡುಗಿ ಬರಲ್ಲ ಅಂತ ಅಂದ್ಕೊಂಡಿದ್ದೆ, ಬಟ್ she strong ಅಂತ ಅನ್ಕೊಂಡ ಅಲೋಕ್. ಸರ್ ಕರೆದ್ರೆ ಅಲೋಕ್ ಕಡೆಯಿಂದ ಉತ್ತರನೇ ಇಲ್ಲ. ಸರ್ ಅಂತ ಮತ್ತೊಮ್ಮೆ ಕರೆದಾಗಲೂ ಅಲೋಕ್ ಕಡೆಯಿಂದ ಉತ್ತರನೇ ಬರಲಿಲ್ಲ. ಕೊನೆಗೆ ವಿಧಿ ಇಲ್ಲದೆ ಅಲೋಕ್ನ ಹತ್ರ ಬಂದು ಅವನ ಭುಜ ಮುಟ್ಟಿ ವಾಸ್ತವಕ್ಕೆ ಕರೆತಂದ್ಲು. ಹಾಂ, ಎಸ್ ಆರುಷಿ ಅಂತ ಹೇಳ್ದ ಅಲೋಕ್. ಸರ್, your coffee ಅಂತ ಮತ್ತೊಂದು ಸರ್ತಿ ಹೇಳಿದ್ಲು. Thanks ಅಂತ ಹೇಳ್ದೋನು ಕಾಫಿ ಕುಡಿತಾ, Miss Arushi, are you okay? ನಿನ್ನೆ ನಡೆದ ಘಟನೆಯಿಂದ ನೀವು ಇವತ್ತು ರೆಸ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೆ. ನೀವು ನೋಡಿದ್ರೆ ಏನೂ ಆಗೇ ಇಲ್ಲ ಅನ್ನೋ ಹಾಗೆ ಆಫೀಸ್ಗೆ ಬಂದಿದ್ದೀರಾ ಕೇಳ್ದ ಅಲೋಕ್. ನಿನ್ನೆ ನನಗೇನು ಆಗೋಕೆ ನೀವು ಬಿಡಲಿಲ್ಲ ಅಲ್ವಾ ಸರ್? ಅದಕ್ಕೋಸ್ಕರ ನಾನು ಕೆಲಸಕ್ಕೆ ಬಂದೆ. ಅದು ಅಲ್ಲದೆ ಒಂದು ಮುಖ್ಯವಾದ ವಿಷಯ ಇತ್ತು, ಅದಕ್ಕೋಸ್ಕರ ಬಂದೆ ಅಂತ ಹೇಳಿದ್ಲು. ಹೇಳಿ, ಏನು ಅಂತಹ ಮುಖ್ಯವಾದ ವಿಷಯ ಕೇಳ್ದ ಅಲೋಕ್. ಸರ್, ಮೊದಲಿಗೆ ತುಂಬಾ thanks ನಿನ್ನೆ ಅಂತಹ ಸ್ಥಿತಿಯಲ್ಲಿ ಕಾಪಾಡಿದ್ದಕ್ಕೆ. ಹಾಗೆ ಇನ್ನೊಂದು ವಿಷಯ ಸರ್, ನಿನ್ನೆ ಮೀಟಿಂಗ್ ಮುಗಿದ ತಕ್ಷಣ ನೀವು ಹೊರಟು ಹೋದ್ರಿ. ನಾನು ಕೂಡ ಬಸ್ ಸ್ಟಾಪ್ ಕಡೆ ಹೊರಟೆ. ಆದರೆ ಅಲ್ಲಿ ನನಗೆ ಯಾರೋ ನಾಲ್ಕು ಜನ ಹುಡುಗರು ರೇಗಿಸ್ತಾ ಇದ್ರು. ಭಯಕ್ಕೆ ನನಗೆ ತಲೆ ಸುತ್ತಿತ್ತು, ರಸ್ತೆ ಮಧ್ಯೆ ಬಿದ್ದೆ. ಅಷ್ಟೇ ನಂಗೆ ನೆನಪಿರೋದು. ಆಮೇಲೆ ಏನಾಯಿತು ಅಂತ ನಂಗೆ ಗೊತ್ತಿಲ್ಲ. ಆದರೆ ನೀವು ಅಲ್ಲಿಗೆ ಹೇಗೆ ಬಂದ್ರಿ ಕೇಳಿದ್ಲು ಆರುಷಿ.
ಎಕ್ಸ್ಕ್ಯೂಸ್ ಮೀ ಅಂತ ರಿಸೆಪ್ಷನ್ ಹತ್ರ ಬಂದು ಮಾತಾಡ್ತಾ ಇದ್ಲು ಅಲ್ಲೊಬ್ಳು. Yes madam, how may I help you ಅಂತ ಪೊಲೈಟಾಗಿ ಕೇಳಿದ್ಲು ಅಲ್ಲಿದ್ದ ರಿಸೆಪ್ಷನಿಸ್ಟ್. ಇಲ್ಲಿ ಇಂಟರ್ವ್ಯೂ ಎಲ್ಲಿ ನಡೆಯುತ್ತೆ ಅಂತ ಕೇಳಿದ್ಲು. ಮೇಡಮ್, ಇವತ್ತಿನ ಇಂಟರ್ವ್ಯೂ ಸ್ಲಾಟ್ಸ್ ಫಿಲ್ ಆಗಿದೆ, ನೀವು ನಾಳೆ ಶಾರ್ಪ್ ಒಂಬತ್ತು ಗಂಟೆಗೆ ಬನ್ನಿ ಅಂತ ಹೇಳಿದ್ಲು receptionist. What do you mean? I am not a beggar, ನೀವು ಹೇಳಿದಾಗ ಬರೋಕೆ. You know who I am ಅಂತ ದರ್ಪದಲ್ಲಿ ಕೇಳಿದ್ಲು ಅವಳು. ಮೇಡಮ್ ಪ್ಲೀಸ್, ನೀವು ಯಾರಾದರೂ ನನಗೂ ಅದಕ್ಕೂ ಸಂಬಂಧ ಇಲ್ಲ. ಈ ಆಫೀಸಿಗೆ ದಿನಕ್ಕೆ ನೂರು ಜನ ಹೀಗೆ ಕೆಲಸ ಕೇಳ್ಕೊಂಡು ಬರ್ತಾರೆ. ಕೆಲವೊಬ್ಬರು ನಿಮ್ಮ ಹಾಗೆ ಬಾಸ್ಗೆ ನಾವು ಪರಿಚಯ, ರೆಕಮೆಂಡೇಶನ್ ಇದೆ ಅಂತ ಹೇಳ್ತಾರೆ. ಅವರಿಗೆಲ್ಲ ಸೊಪ್ಪು ಹಾಕಬಾರ್ದು ಅಂತ ನಮ್ಮ ಬಾಸ್ ಮೊದಲೇ ನಮಗೆ ವಾರ್ನ್ ಮಾಡಿದ್ದಾರೆ. ಅಕಸ್ಮಾತ್ ಇವತ್ತೇ ನಿಮಗೆ ಇಂಟರ್ವ್ಯೂ ತಗೋಬೇಕು ಅಂತ ಇದ್ದರೆ ಬಾಸ್ ಅಥವಾ ವಿಕ್ರಮ್ ಸರ್ ಮೊದಲೇ ಹೇಳ್ತಾ ಇದ್ರು ಅಂತ ಹೇಳಿದ್ಲು ರಿಸೆಪ್ಷನಿಸ್ಟ್. ನಾನು ಇಲ್ಲಿ ಕೆಲಸಕ್ಕೆ ಜಾಯಿನ್ ಆದ ಮೊದಲನೇ ದಿನವೇ ನಿನ್ನ ಕೊನೆ ದಿನ ಅನ್ನೋದನ್ನು ನೆನಪಲ್ಲಿಟ್ಕೋ ಮಿಸ್ ರಿಸೆಪ್ಷನಿಸ್ಟ್. ನನಗೆ ಈಗಲೂ ನನ್ನನ್ನು ಎದುರಾಕೊಳ್ಳೋ ಧೈರ್ಯ ಇದ್ದರೆ ನನ್ನನ್ನು ಇಲ್ಲಿಂದ ಕಳಿಸದೆ ಇಂಟರ್ವ್ಯೂ ಎಲ್ಲಿ ನಡೆಯೋದು ಅಂತ ಹೇಳು ಅಂತ ಗತ್ತಲ್ಲೇ ಕೇಳಿದ್ಲು ಅವಳು. ತುಂಬ ಒಳ್ಳೆಯದು ಮೇಡಮ್, ಆದರೆ ಇವತ್ತಿನ ಸ್ಲಾಟ್ಸ್ನಲ್ಲಿ ಇಂಟರ್ವ್ಯೂಗೆ ನಿಮ್ಮನ್ನು ಕಳುಹಿಸೋಕೆ ಆಗೋದಿಲ್ಲ. ನಿಮ್ಮ ರೆಸ್ಯೂಮನ್ನು ಕೊಟ್ಟು ಈಗ ಹೋಗಿ, ನಾಳೆ ಬನ್ನಿ ಅಂತ ಮತ್ತಷ್ಟು ಪೊಲೈಟಾಗಿ ಹೇಳಿದ್ಲು ಅಲ್ಲಿದ್ದ ರಿಸೆಪ್ಷನಿಸ್ಟ್. ಅದು ನಿಮಗೆ ಹೇಳಿ ನಾನು ಮನೆ ಕಡೆ ಹೋಗ್ತಾ ಇದ್ದೆ, ಆಗ ಯಾರಿಗೋ ಹೀಗೆ ರೇಗಿಸ್ತಾ ಇರೋದು ನೋಡಿದೆ. ಆಗ ನನಗೆ ನೀವು ನೆನಪಾದ್ರಿ. ಒಂಟಿ ಹೆಣ್ಣನ್ನು ಬಿಟ್ಟು ಬಂದಿದ್ದು ತಪ್ಪು ಅಂತ ಅನ್ನಿಸ್ತು. ಸೊ ನಿಮ್ಮನ್ನು ಸೇಫಾಗಿ ಮನೆಗೆ ಡ್ರಾಪ್ ಮಾಡಿ ಆಮೇಲೆ ನಾನು ಮನೆಗೆ ಹೋಗೋಣ ಅಂತ ಅಂದ್ಕೊಂಡು ಬಂದೆ. ಹೋಟೆಲ್ನ ಸೆಕ್ಯೂರಿಟಿ ಹತ್ರ ಬಂದು ಹತ್ತಿರದ ಬಸ್ ಸ್ಟಾಪ್ ಎಲ್ಲಿದೆ ಅಂತ ತಿಳ್ಕೊಂಡು ಬಂದೆ. ನಾನು ಅಲ್ಲಿಗೆ ಬರೋ ಅಷ್ಟರಲ್ಲಿ ಏನಾಗಬಾರ್ದು ಅಂತ ಅಂದ್ಕೊಂಡು ಬಂದನೋ ಅದೇ ಆಗ್ತಿತ್ತು. ಅವರನ್ನು ಅಲ್ಲಿಂದ ಓಡಿಸಿ ನಿಮ್ಮನ್ನು ಹಾಸ್ಪಿಟಲ್ಗೆ ಸೇರಿಸಿದೆ ಹೇಳ್ದ ಅಲೋಕ್. ತುಂಬ thanks sir ಅಂತ ಹೇಳಿದ ಆರುಷಿ ಅಂದಿನ ಶೆಡ್ಯೂಲನ್ನು ತಿಳಿಸಿದ್ಲು. ಆರುಷಿ, ಈ ಫೈಲ್ನ ಸ್ಟಡಿ ಮಾಡಿ, ಮಿಸ್ಟೇಕ್ಸ್ ಎಲ್ಲಿದೆ ಅಂತ ನೋಡಿ, ಫೈನಲ್ ಮಾಡಿ ಪ್ರಿಂಟ್ ತೆಗೆದು ಈ ಪ್ರಾಜೆಕ್ಟ್ಗೆ ಅಗ್ರಿಮೆಂಟ್ ರೆಡಿ ಮಾಡಿ ಅಂತ ಹೇಳ್ದ ಅಲೋಕ್. ಸರಿ ಸರ್ ಅಂತ ಅಲ್ಲಿಂದ ಹೋದ್ಲು. ಅವಳೋದ ದಾರಿಯನ್ನೇ ನೋಡ್ತಾ, I am really sorry Arushi, ನನ್ನ ನಿನ್ನ ಭೇಟಿ ಯಾವಾಗಲೂ ಕಹಿ ಅಂತ್ಯವೇ ಹೊಂದಿದೆ. ನಾನೇ ನಿನಗೆ ಆಕ್ಸಿಡೆಂಟ್ ಮಾಡಿದ್ದು ಅಂತ ಹೇಳೋಕೆ ಏನೋ ಭಯ ಕಾಡ್ತಾ ಇದೆ. ಆದರೆ ಸತ್ಯ ಜ್ವಾಲಾಮುಖಿಯಂತೆ, ಯಾವಾಗಾದರೂ ಅದು ಸ್ಫೋಟವಾಗಲೇಬೇಕು. ಆದಷ್ಟು ಬೇಗ ಈ ಸತ್ಯವನ್ನು ನಿನ್ನ ಹತ್ರ ಹೇಳಿ ಕ್ಷಮೆ ಕೇಳ್ತೀನಿ. ನನ್ನಿಂದ ನಿನಗಾಗಿರೋ ನಷ್ಟಕ್ಕೆ ನಾನೂ ಪಾಲದಾರನಾಗಿ ಎಲ್ಲವನ್ನ ಸರಿಪಡಿಸ್ತೀನಿ ಅಂತ ಅಂದ್ಕೊಂಡ. ಆದರೆ ವಿಧಿ ಯಾವುದು ಆಗಬಾರದೋ ಅದೇ ಆಗಬೇಕು ಅಂತ ಬರ್ತಿದ್ರೆ ಯಾರು ತಾನೇ ಏನು ಮಾಡೋಕ್ಕೆ ಸಾಧ್ಯ?
Receptionist counter. You idiot, ನಾನು ಯಾರು ಅಂತ ತಿಳಿದೇ ನೀನು ಈ ರೀತಿ ಮಾತಾಡ್ತಾ ಇದೀಯಾ ಅಂತ ದರ್ಪದಲ್ಲೇ ಕೇಳಿದ್ಲು ಮತ್ತು ಅವಳು. ಮೇಡಮ್ ಸಾರಿ, ನೀವು ಎಷ್ಟೇ ಸರ್ತಿ ಏನೇ ಮಾತಾಡಿದ್ರೂ ನಮ್ಮ ಹತ್ರ ಇರೋದು ಇದು ಒಂದೇ ಆನ್ಸರ್. ಇವತ್ತು ಹೋಗಿ ನಾಳೆ ಇಂಟರ್ವ್ಯೂಗೆ ಬನ್ನಿ. ನನಗೂ ಮತ್ತು ನಿಮ್ಮ ನಿಮಗೂ ಇಬ್ಬರಿಗೂ ಯಾವುದೇ ರೀತಿಯ ಪರ್ಸ್ನಲ್ ರಿವೆಂಜ್ ಇಲ್ಲ ನಾನು ನಿಮ್ಮನ್ನು ದ್ವೇಷಿಸೋಕೆ. ಅಕಸ್ಮಾತ್ ಬಾಸ್ಗೆ ನೀವು ಅಷ್ಟು ಇಂಪಾರ್ಟೆಂಟ್ ಅಂತ ಇದ್ದರೆ ನೀವೇ ಅವರಿಗೆ ಕಾಲ್ ಮಾಡಿ ವಿಷಯವನ್ನು ಮುಟ್ಟಿಸಿ. ನಮಗೆ ಬಾಸ್ ಕಡೆಯಿಂದ ಕಾಲ್ ಬಂದರೆ ನಾನು ನಿಮ್ಮನ್ನು ಬಿಡ್ತೀನಿ ಅಂತ ಹೇಳಿದ್ಲು. ರಿಸೆಪ್ಷನಿಸ್ಟ್ ಎದುರಿಗೆ ಜೋರಾಗಿ ಕಾಲನ್ನು ನೆಲಕ್ಕೆ ಒದ್ದು ಸ್ವಲ್ಪ ದೂರ ಬಂದವಳು ತನ್ನ ತಂದೆಗೆ ಕಾಲ್ ಮಾಡಿದ್ಲು ಅವಳು. ಡ್ಯಾಡ್, ನೀವು ಹೇಳಿದ್ದನ್ನು ಕೇಳಿದ್ರೆ ನನಗಿಲ್ಲಿ ರಾಜ್ ಮರ್ಯಾದೆ ಸಿಗುತ್ತೆ ಅಂತ ಅಂದ್ಕೊಂಡೆ, ಆದರೆ ಇಲ್ಲಿ ಕೇವಲ ಒಬ್ಬಳು ರಿಸೆಪ್ಷನಿಸ್ಟ್ ಕೂಡ ನನಗೆ ಒಳಗಡೆ ಬಿಡೋಕೆ ಹಿಂದೆ ಮುಂದೆ ಮಾಡ್ತಾ ಇದ್ದಾಳೆ. ಇಂಟರ್ವ್ಯೂಗೆ ಅಂತ ಕೇಳಿದ್ದಕ್ಕೆ ರೆಸ್ಯೂಮ್ ಕೊಟ್ಟು ಹೋಗಿ ನಾಳೆ ಬನ್ನಿ ಅಂತ ಭಿಕ್ಷುಕರ ಹಾಗೆ ಓಡ್ಸೋಕೆ ನೋಡ್ತಾ ಇದ್ದಾಳೆ ಅಂತ ಕಿಡಿಕಾರದ್ಲು ಆ ಹುಡುಗಿ. ಅವಳ ಮಾತುಗಳನ್ನು ಕೇಳಿಸ್ಕೊಂಡ ಆ ಹುಡುಗಿಯ ತಂದೆ, ಸ್ವಲ್ಪ ಸಮಾಧಾನವಾಗಿರು ಮಗಳೇ, ನೀನು ಆ ಕಂಪನಿಯಲ್ಲಿ ಕೆಲಸಕ್ಕೆ ಸೇರೋವರೆಗೂ ತಗ್ಗಿ ಬಗ್ಗಿ ನಡ್ಕೋ, ಅಲ್ಲಿವರೆಗೂ ನಿನ್ನ ಈ ಮಾತುಗಳನ್ನೆಲ್ಲ ಅಲ್ಲಿ ನಡೆಯೋದಿಲ್ಲ. ಒಮ್ಮೆ ನೀನು ಆ ಕಂಪನಿಗೆ ಸೇರಿದ ನಂತರ ನಿನಗಿಷ್ಟ ಬಂದ ಹಾಗೆ ಆಡೋ ಹಾಗೆ ನಿನ್ನ ಮಾತನ್ನೇ ಕೇಳೋ ಹಾಗೆ ನಾನು ಮಾಡ್ತೀನಿ ಹೇಳ್ದ ಆ ವ್ಯಕ್ತಿ. ಓಕೆ ಡ್ಯಾಡ್, ಆದರೆ ನಾನಿವಾಗ ಏನು ಮಾಡಲಿ? ಸೀದಾ ರಿಸೆಪ್ಷನಿಸ್ಟ್ ಹತ್ರ ಹೋಗಿ ನಿನ್ನ ರೆಸ್ಯೂಮ್ ಕೊಟ್ಟು ಈಗ ಮಾತಾಡಿದ್ದಕ್ಕೆ ಅವಳ ಹತ್ರ ಕ್ಷಮೆ ಬಿಸಾಕಿ ನೀನು ಅಲ್ಲಿಂದ ಹೊರಟುವ, ಮುಂದಿನದನ್ನು ನಾಳೆ ನೋಡಿದ್ರೆ ಆಯಿತು ಅಂತ ಆ ವ್ಯಕ್ತಿ ತನ್ನ ಮಗಳಿಗೆ ಸಮಾಧಾನ ಮಾಡ್ದ. ಹಾಗಾದರೆ ಆ ವ್ಯಕ್ತಿ ಯಾರು? ಆ ಹುಡುಗಿ ಯಾರು? ಅಲೋಕ್ ಅವರ ತಾಯಿ ಸುಮಾ ಅವರು ರೆಕಮೆಂಡ್ ಮಾಡಿದ್ದ ಹುಡುಗಿನ? ಅವರಿಗೂ ಇವರಿಗೂ ಏನು ಸಂಬಂಧ? ಎಲ್ಲದಕ್ಕೂ ಉತ್ತರ ಸಿಗುತ್ತೆ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ ಜೀವನ ಸಂಗಾತಿ. ಧನ್ಯವಾದಗಳು.